ಮುಸ್ಸಂಜೆ ಮಾತು ಈ ನಿಮ್ಮ Pradi ಜೊತೆ. ಸ್ನೇಹಿತರೆ, ಇವತ್ತು ನಾನೊಬ್ಬರ ಕಥೆನ ನಿಮ್ಮ ಮುಂದೆ ಇಡ್ತೀನಿ. ನನಗಂತೂ ಅದನ್ನು ಕೇಳಿದಾಗ ಅನಿಸಿದ್ದು ಮನುಷ್ಯತ್ವ ಅಂದರೆ ಇದೇನಾ ಅಂತ. ಆವತ್ತು ಸಿಟಿ ಬಸ್ನಿಂದ ಇಳಿದು ಜೇಬೊಳಗೆ ಕೈ ಹಾಕಿದ್ದೆ. ಅರೆ, ಜೇಬ್ ಹರಿದಿತ್ತು. ಪಿಕ್ ಪಾಕೆಟ್ ಆಗಿ ಇದ್ದ ಹಣವೆಲ್ಲ ಹೋಗಿತ್ತು. ಜೇಬಲ್ಲಿ ಇದ್ದ ಹಣವಾದರೂ ಎಷ್ಟು? ಕೇವಲ ತೊಂಬತ್ತು ರೂಪಾಯಿ ಮತ್ತು ಒಂದು ಪೋಸ್ಟ್ ಕಾರ್ಡ್. ಕಾರ್ಡು ಅಮ್ಮನಿಗೆ ಬರೆದಿದ್ದು, ನನ್ನ ಕೆಲಸ ಹೋಗಿದೆ, ಹಣ ಕಳಿಸ್ಲಿಕ್ಕೆ ಆಗಲ್ಲ ಅಂತ ಬರೆದು ಹಾಗೆ ಇಟ್ಕೊಂಡಿದ್ದೆ. ಎರಡು ದಿನಗಳಿಂದ ಪೋಸ್ಟ್ ಮಾಡಲಿಕ್ಕೆ ಮನಸ್ಸಾಗಿರಲಿಲ್ಲ. ಹಣ ಕಳಿಸದೇ ಇದ್ದರೆ ಅಮ್ಮನ ಜೀವನ ಹೇಗೆ ನಡಿಬೇಕು? ಈಗ ಇದ್ದ ತೊಂಬತ್ತು ರೂಪಾಯಿನೂ ಹೋಯಿತು. ಇವತ್ತು ಹೇಗೋ ಅದರಿಂದ ದೂಡ್ಬೋದಿತ್ತು. ಕದ್ದವರಿಗೆ ತೊಂಬತ್ತು ರೂಪಾಯಿ ಏನು ದೊಡ್ಡ ಮೊತ್ತವಲ್ಲ. ಆದರೂ ಕೆಲವೇ ದಿನಗಳಲ್ಲಿ ತಾಯಿಯಿಂದ ಒಂದು ಪತ್ರ ಬಂತು. ಹಣ ಯಾಕೆ ಕಳಿಸ್ಲಿಲ್ಲ ಅಂತ ಬರೆದಿರ್ಬೋದು ಅಂದ್ಕೊಂಡೆ. ಹಾಗೆ ಅಂದ್ಕೊಳ್ತಲೇ ಆ ಪತ್ರನ ಓಪನ್ ಮಾಡಿದೆ. ಅರೆ ಆಶ್ಚರ್ಯ, ಅಮ್ಮ ಬರೆದಿದ್ರು, ಮಗು ನೀನು ಕಳಿಸಿದ ಸಾವಿರ ರೂಪಾಯಿ ಸಿಕ್ತು, ನೀನೆಷ್ಟು ಒಳ್ಳೆಯವನು, ಹಣ ಕಳಿಸೋದನ್ನು ಮರೆಯಲ್ಲ, ನಿನಗೆ ನನ್ನ ಆಶೀರ್ವಾದಗಳು. ಇದೇನಿದು? ಆ ಹಣವನ್ನು ನನ್ನ ತಾಯಿಗೆ ಯಾರು ಕಳಿಸಿದ್ರು? ಎಷ್ಟು ಯೋಚಿಸಿದ್ರು ನನಗೆ ಗೊತ್ತಾಗಲಿಲ್ಲ. ಮರುದಿನ ನನ್ನ ವಿಳಾಸಕ್ಕೆ ಇನ್ನೊಂದು ಪತ್ರ ಬಂತು. ಅದರಲ್ಲಿ ಹೀಗೆ ಬರೆದಿತ್ತು, ಕ್ಷಮಿಸು ಸಹೋದರ, ನಿನ್ನ ತೊಂಬತ್ತು ರೂಪಾಯಿಗೆ ನನ್ನ ಒಂಬೈನೂರ ಹತ್ತು ರೂಪಾಯಿ ಸೇರಿಸಿ ಒಂದು ಸಾವಿರ ರೂಪಾಯಿನ ನಿನ್ನ ತಾಯಿಗೆ ಮನಿ ಆರ್ಡರ್ ಮಾಡಿದ್ದೀನಿ. ಚಿಂತಿಸಬೇಡ, ತಾಯಿ ಎಲ್ರಿಗೂ ಒಂದೇ ಅಲ್ವಾ? ಆಕೆ ಯಾಕೆ ಉಪವಾಸ ಇರಬೇಕು? ಬೇಗ ನೀನೊಂದು ಕೆಲಸ ಹುಡ್ಕೋ. ಹಬ್ಬ, ಆವಾಗಲೇ ನನಗನ್ಸಿದ್ದು ನಿಜವಾದ ಮನುಷ್ಯತ್ವ ಅಂದರೆ ಇದೇನಾ ಅಂತ ಅಲ್ವಾ ಸ್ನೇಹಿತರೆ?
ಇದ್ರ ಮಧ್ಯ ಈ ದ್ವೇಷ, ಅಸೂಯೆ, ಸ್ವಾರ್ಥ, ಸೇಡು ಇದೆಲ್ಲ ಏನಕ್ಕೆ ಬೇಕು? ಇರೋ ಇಷ್ಟು ದಿನ ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗೆ ಬದುಕೋಣ. ಇಷ್ಟು ಹೇಳ್ತಾ ನಾನು ನಿಮ್ಮ Pradi ಪುತ್ರನ್ ಮತ್ತೆ ಒಂದು ಸುಂದರವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಒಳ್ಳೆಯದಾಗಲಿ.